ಯಾಕೆ ಸುಮ್ ಬಿಟ್ಟದ ಅಂದ್ರ, ಅಬ್ದುಲ್ ಕಲಾಂ ಹೇಳ್ತಿದ್ದ, ಅವ ರಾಷ್ಟ್ರಪತಿ ಇದ್ದಾಗ ಏನ್ ಮಿಸೈಲ್ ತಯಾರಾದಲ್ಲ, ಅಬ್ದುಲ್ ಕಲಾಂ ಹೇಳಿದತ್ತ, ನಾ ಇದ್ದಾಗ ಒಮ್ಮೆಲೆ ಹಾರಿಸ್ದು ಅಂತ. ನಮ್ಮ ಸೈನಿಕರು ಕೇಳಿದತ್ತ, ಎಲ್ಲಿ ಹಾರಿಸುನ್ರಿ ಅಂತಂದ. ಇವತ್ತು ನಮ್ಮ ಸೈನಿಕರು ಹಾರ್ಸಾಕತ್ತಾರ ಪಾಕಿಸ್ತಾನ ಮ್ಯಾಲ. ಏನು ಒಂದೊಂದು ಮಿಸೈಲ್ಗಳು ಹೊಂಟಲ್ಲ, ಪಾಕಿಸ್ತಾನ ಹೊಯ್ಕೊಂತ ಹೊಂಟ ಬಿಟ್ಟದ. ಅರೇ, ಇವತ್ತು ಕೇಳಾಕತ್ತಿದಾನ, ಚೀನಾ ಕೇಳ್ತಾ ನೀರ್ ಬೇಕಂತ, ಮಗನ ಉಚ್ಚಿ ಕೊಡಿಸ್ತಾರ ಅವ್ರು ಚೀನಾದವ್ರು. ಅರೇ, ನಾವು ಸಿಂಧೂ ನದಿಯವ್ರು, ನಾವು ನೀರ್ ಕೊಡೋರ, ಚೀನಾ ಬೆನ್ನತ್ತೆ ನಮ್ಮ ದೇಶದ ಮೇಲ ಯುದ್ಧ ಮಾಡಕ್ ಬರಾಕ್ ತಯಾರಂದ್ರೆ ಬರೇ S-400 ಬಿಟ್ಟವು, ನಾ 500 ತೆಗೆದಿಲ್ಲ. ಇನ್ನು 500 ಸೇಫ್ಟಿಯಾಗಿ ಇಟ್ಕೊಂಡಿದೀವಿ. ಆ 500 ಅದು ಹೊರಗೆ ಬಂದು ಅಂದ್ರೆ ಇನ್ನು 1000 2000 ನೋಟ್ ಬ್ಯಾನ್ ಆದಾಗ ಒಮ್ಮೆ ಹೊರಗೆ ಬಿಟ್ಟಿವಿ. ಶರೀಫ್ ಅಲ್ಲ, ಅವ್ರ ಅಪ್ಪನ ಮಕ್ಕಳೇ ನಡಗ್ತದ. ಭಾರತದ ಸೈನಿಕರಂದ್ರ ಪಗಾರಕ್ಕೆ ಹೋಗಿಲ್ಲ, ದೇಶಾಭಿಮಾನಕ್ಕಾಗಿ ಹೋಗ್ಯಾರ. ನಮ್ಮ ದೇಶದವ್ರು ಪಗಾರ ಎಲ್ಲಿ ಬೇಕಾದಲ್ಲಿ ಗಳಿಸ್ಬೋದ, ಆದ್ರ ದೇಶಕ್ಕಾಗಿ ಪ್ರಾಣ ಕೊಡುವಂತ ಸೈನಿಕರು ವಿಶ್ವದಾಗ ಎಲ್ಲೂ ಇಲ್ಲ, ಅದು ಭಾರತದಲ್ಲಿ ಮಾತ್ರ.
ಭಾರತದಾಗ ಮಾತ್ರ.
ಇವತ್ತ ಕೋಟಿ ಕೋಟಿ ಯುವಕರ ಭಾರತ ದೇಶದವರಂದ್ರೆ, ಅದಕ್ಕಾಗಿ ಆದ್ಮೇಲೆ ಹಿಂದೂಗಳೇ, ನಾನು ಇವತ್ತು ಹೇಳೋದು, ಆ ಜಾತಿ ಈ ಜಾತಿ ಅಲ್ಲ, ಬರೇ ಹಿಂದೂ ಅಂದ್ರೆ ಹೊಡಿತಾರ. ಅದಕ್ಕಾಗಿ ಆತ್ಮೀಯರೇ, ನಾವೆಲ್ಲ ಒಂದಾಗಿರೋಣ, ಹಿಂದೂಗಳಾಗಿರೋಣ. ಭೂಪಟದಾಗ ನಿಮ್ಮ ಕಣ್ಣಿರೋಟೊಳಗಿನ ಪಾಕಿಸ್ತಾನ ಮುಗಿಸೇ ಹೋಗೋಣ. ಉಳ್ಕಿದ ಮುಂದಿನ ಪೀಳಿಗೆ ನೋಡೋದು ಬೇಡ, ನಮ್ಮ ಕಣ್ಣಿರಾಟೊಳಗಿನ ಹೊಡಿಬೇಕಾಗ್ಯದ. ಅದಕ್ಕಾಗಿ ಆತ್ಮೀಯರ, ಅದ್ರಾಗ ಯುವಕರೇ, ಇವತ್ತು ನಾವು ಬಹಳ ಮೆಚ್ಚುಗೆ ಪಡ್ಬೇಕಂದ್ರ 140 ಕೋಟ್ಯಾಗ 544 MP ಒಳಗ ವಿರೋಧ ಪಕ್ಷದವರು ಇದಕ್ಕೆ ಸಪೋರ್ಟ್ ಮಾಡಿರಲ್ಲ, ಇದೇ ಭಾರತದ ಹೆಗ್ಗಳಿಕೆ ಅಂತ ಅನಿಸ್ತದ ನನಗ. ಯಾಕೆ ಹೇಳ್ತೀನಂದ್ರ, ನಾವು ಯಾರೂ ಒಂದಾಗ್ಲಿಲ್ಲ ಅಂದ್ರ ಈ ದೇಶನ ನಾಶ ಮಾಡ್ಸಕ್ ಬಹಳ ಪ್ರಯತ್ನ ಮಾಡಾಕತ್ತಿದಾರ. ಒಬ್ಬ ಯಾವ ವಿಧಾನಸೌಧದಾಗ ಅದಲ್ಲ, ಪಾಕಿಸ್ತಾನ ಜಿಂದಾಬಾದ. ಹಾ, ಹೌದಲ್ಲ? ಅಂದಲ್ಲ, ಅವನ ಮುಕ್ಕಳು ಏನ್ ಕಡಿತಿತ್ತನು? ಅವಂಗೂ ಕೊಡಿಸ್ಬೇಕು ಪಾಕಿಸ್ತಾನ ದಗದ. ಪಾಕಿಸ್ತಾನದಾಗ ಗ್ಯಾಸ್ ಇಲ್ಲ, ರೇಷನ್ ಇಲ್ಲ, ನೀರಿಲ್ಲ. ಇವತ್ತು ನಾವು ಹೇಳಿಕೆ ಕೊಡೋಣ, ಪಾಕಿಸ್ತಾನ ನಂಬಿದಂತ ಏನು ಜನ ಅದಲ್ಲ, ನೀವು ಯಾರು ಹೊಯ್ಕೋತ ಹೋಗೋತಕ್ಕ ಭಾರತದ ಒಂದು ಹನಿ ನೀರ್ ಬಿಡಂಗಿಲ್ಲ ನಾವು. ಯಾವ ಪಾಕಿಸ್ತಾನ ಜಿಂದಾಬಾದ್ ಅಂತಾನೋ ಮಕ್ಕಳ ಪಾವರ್ ಇದ್ರ ಹೋಗಿ ಬರ್ರಿ ಅಲ್ಲಿ ನೋಡೋಣ ಗಂಡಸಿತ್ತಂದ್ರ. ಈಗೆಲ್ಲ ಚಾಲು ಮಾಡ್ಯಾರ. ಈಗ ಭಾರತದಾಗ ಏನದಲ್ಲ ಕೆಲವೊಂದು ಹುಳ ಈಗ ಭಾರತ್ ಮಾತಾ ಕಿ ಜೈ ಯಾಕಂದ್ರೆ ಅನ್ಬೇಕು, ಇಲ್ಲಿ ದೇವನ ಅನ್ಬೇಕು. ಪವರ್ ಇದ್ರ ಪಾಕಿಸ್ತಾನ ಜಿಂದಾಬಾದ್ ಅಂತ ನಮ್ಮ ಹುಡುಗರು ಮುಕ್ಕಳಿಯಾಗ ನೀರ್ ಬಿಡ್ತಾರ. ಅದಕ್ಕಾಗಿ ಇವತ್ತು ಭಾರತ ದೇಶ ನಾವೇನಂತಿಲ್ಲ, ಭಾರತ್ ಮಾತಾ ಕಿ ಜೈ ಅನ್ನಲೇಬೇಕ. ಉಸಿರು ಇರುತ್ತ ಕಾಣ್ಬೇಕು ಅಂದ್ರ ಸುಮ್ ಬಿಡ್ತೀವಿ, ಉಸಿರು ಹೋದ್ರೆ ಬಿಡಂಗಿಲ್ಲ ನಾವು, ಹೊಡೆದು ಬಿಡ್ತೀವಿ. ಅಂತ ನಮ್ಮ ಸೈನಿಕರದಾರ, ನೀವು ದೇಶ ಪ್ರೇಮಿಗಳದ್ರೆ ಈಗೆಲ್ಲ ಏನು ಕೂಡಿ ನಮ್ಮ ಸೈನಿಕರಿಗೆ ಒಂದು ಹೇಳಿಕೆ ಕೊಡೋಣ. ಆದ್ಮೇಲೆ ಒಬ್ಬ ಸಂತ ಒಂದು ಮಾತನ್ನ ಹೇಳ್ತಾನ, ಏನಂದ್ರ ಈ ದೇಶದಲ್ಲೇ ಸೈನಿಕರನ್ನ ಸನ್ಯಾಸಿಗಳನ್ನ ಮಲಗಲು ಬಿಡಬಾರ್ದಂತ, ಸೈನಿಕರನ್ನ ಸನ್ಯಾಸಿಗಳನ್ನ ಮಲಗಲು ಬಿಡಬಾರ್ದಂತ, ದುಷ್ಟರಾದಂತ ಏನ್ ರಾಜಕಾರಣಿಗಳದಾರಲ್ಲ ಅವ್ರನ್ನ ಹೇಳಲು ಬಿಡಬಾರ್ದ. ಅವ್ರ ಎದ್ರ ದೇಶ ಆಳತ್ತ ಹಾಳಾಗ್ತದ, ಸೈನಿಕರು ಸನ್ಯಾಸಿ ಮಲಗಿರ ದೇಶ ಆಳ್ತದ. ಅದಕ್ಕಾಗಿ ಆತ್ಮೀಯರೇ, ಇವರಿಬ್ರು ಇದ್ರಂದ್ರ ದೇಶ ಭವ್ಯ ಭಾರತ, ವಿಶ್ವಗುರು ಭಾರತ ಮಾಡೇ ಮಾಡೋಣ. ಎಲ್ಲರಿಗೂ ನಮಸ್ಕಾರ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಪರಮ ಪೂಜ್ಯರ ಮಾತೊಳಗ ಒಂದೇ ನಮಗೆ ಕಂಡು ಬಂದಿದ್ದು, ಶಸ್ತ್ರೇಣೆ ರಕ್ಷಿತೇ ರಾಷ್ಟ್ರೇ ಶಾಸ್ತ್ರ ಚರ್ಚಾ ಪ್ರವರ್ತತೆ. ಶಸ್ತ್ರ ಇದ್ರ ನಮ್ಮ ದೇಶ ಉಳಿಸಲಿಕ್ಕೆ ಸಾಧ್ಯ ಇದೆ. ಅದರ ಜೊತೆಗೆ ಶಾಸ್ತ್ರನೂ ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಂತೇಳಿ ಪರಮ ಪೂಜ್ಯರು ಹೇಳಿದ್ರು. ಈಗ ಬನಹಟ್ಟಿಯ ಹಿರೇಮಠದ ಪರಮ ಪೂಜ್ಯರಾದಂಥ ಶ್ರೀ ಶರಣಬಸವ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಆಶೀರ್ವಚನ ಮಾಡಬೇಕು ಅಂತೇಳಿ ಅವ್ರಿಗೆ ವಿನಂತಿ ಮಾಡ್ತೀನಿ. ದಯವಿಟ್ಟು ರಾಷ್ಟ್ರಗೀತೆ ಐತಿ, ಕೊನೆಗೆ ರಾಷ್ಟ್ರಗೀತೆಯನ್ನು ಮುಗಿಸ್ಕೊಂಡು ಹೋಗೋಣ. ಕೊನೆಗೆ ರಾಷ್ಟ್ರಗೀತೆ ಇದೆ, ರಾಷ್ಟ್ರಗೀತೆಯನ್ನು ಮುಗಿಸ್ಕೊಂಡು ನಾವು ಇಲ್ಲಿಂದ ಹೋಗೋಣ. ದಯವಿಟ್ಟು ಸರ್ವರು ಗಮನಿಸಬೇಕು. ರಾಷ್ಟ್ರಗೀತೆಗೆ ನಾವೆಲ್ಲರೂ ಗೌರವ ಕೊಟ್ಟು ಸೈನಿಕರಿಗೆ ನಮನಗಳನ್ನು ಸಲ್ಲಿಸಿ, ನಮ್ಮ ಸೈನಿಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಇಲ್ಲಿಂದ ಹೋಗೋಣ. ಯಾಕಂದ್ರೆ ನಾವೆಲ್ಲರೂ ಭವಿಷ್ಯದ ಸೈನಿಕರಾಗಿದ್ದೀವಿ.
ಶ್ರೀ ಗುರುಭ್ಯೋ ನಮಃ. ದಯವಿಟ್ಟು ಶಾಂತತೆಯನ್ನು ಕಾಪಾಡ್ಕೊಳ್ರಿ.
ಆಯ್ತು, ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಯಾಕಂದ್ರೆ ಸಿಂಧೂರು ತಿರಂಗ ಯಾತ್ರಾ ಇರುವಂತಹ ಈ ಒಂದು ಶುಭ ಸಮಾರಂಭದ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಪೂಜ್ಯರಲ್ಲಿಯೂ ಶರಣಾರ್ಥಿ ಹೇಳ್ತಾ, ಶಾಸಕರಾದಂಥ ಶ್ರೀ ಸಿದ್ದು ಸವದಿ ಅವರ ಶರಣಾರ್ಥಿ ಹೇಳ್ತಾ, ಈ ಕಾರ್ಯಕ್ರಮ ಪಾಲ್ಗೊಂಡಿರುವಂಥ ಸೈನಿಕರಲ್ಲಿಯೂ ಎಲ್ಲ ಯುವಕರಲ್ಲಿಯೂ ಶರಣು ಶರಣಾರ್ಥಿಗಳು ಹೇಳ್ತಾ, ಈಗಾಗಲೇ ಏನು ಮಾತಾಡೋಣ ಏನು ಉಳಿದಿಲ್ರಿ. ಯಾಕಂದ್ರೆ ನಮ್ಮ ಗುರುಪ್ರಸಾದ್ ಅಜ್ಜ ಅವರು ಏನ್ ಹೇಳ್ಬೇಕು ಎಲ್ಲ ಹೇಳ್ಬಿಟ್ಟಾರೆ. ಯಾಕಂದ್ರೆ ಅದು ಭಾರತ ಯಾವ ರೀತಿ ಎಷ್ಟು ರೀತಿ ಬೆಳೆದೈತೆ ಅನ್ನತಕ್ಕಂಥದ್ದನ್ನ ಬಹಳ ಮಾರ್ಮಿಕವಾಗಿ ತಮಗೆಲ್ಲ ತಿಳಿಸ್ಕೊಟ್ಟಾರೆ. ಯಾಕಂದ್ರೆ ನಮ್ಮ ಸೈನಿಕರು ಇರುವಂತಹ ಒಂದು ಶಕ್ತಿ ಯಾವ ರೀತಿ ಇದೆ ಅನ್ನತಕ್ಕಂಥದ್ದನ್ನ ಬಹಳ ಮಾರ್ಮಿಕವಾಗಿ ಹೇಳಿದ್ದಾರೆ.